ಸ್ವಾಗತ ಸರ್ವರಿಗೂ ಸುಸ್ವಾಗತ. ನಾವಿದೀವಿ ಇವತ್ತು ಟಪಾನ್ ಟಪ್ ಸಂಗೀತ ಸೀಸನ್ 1. ಕಾರಣಾಂತರಗಳಿಂದ ಸಂಡೇ ಈ ಸೀಸನ್ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಅದರ ಪರವಾಗಿ ನಾವು ಕ್ಷಮೆ ಕೇಳತ್ತೀವಿ ನಿಮ್ಮ ಕಡೆ. ಯಾಕಂತಂದ್ರೆ ಕಾರಣಾಂತರಗಳಿಂದ ಭಾಳ ಮುಂದೂಡಿಕೆ ಆಗಿ ಇವತ್ತು ಬಂದೈತಿದ್ದು. ಇವತ್ತ ಅಡ್ವರ್ಟೈಸ್ಮೆಂಟ್ ಹಿಮಲ್ ಗುಟ್ಕಾ ಎಣ್ಣಿ ತಿನ್ರಿ ಹಾಳಾಗ್ರಿ ಸಾಯ್ರಿ. ನಮ್ಮ ಜಜಸ್ ಇವಾಗ ನಮ್ಮ ಜಜಸ್ ಅನ್ನ ಬರ್ಮಾಡ್ಕೊಳ್ಳೋಣ. Monkey John, please welcome the stage. Welcome sir, welcome. ಟಪಾನ್ ಟಪ್ ಸೀಸನ್ 1ಗೆ ಸ್ವಾಗತ ಮತ್ತು ಒಮ್ಮೆ ಸ್ವಾಗತ ಹೇಳತ್ತೀವಿ ಸರ್. ಸರ್, ಮತ್ತೆ ನಮ್ಮ ಟಪಾನ್ ಟಪ್ ಸೀಸನ್ ಸಂಗೀತ 1ಗೆ ನೀವು ಬರ್ಮಾಡ್ಕೊಳ್ತೀವಿ. ಈಗ ನಮ್ಮ ಜಡ್ಜಸ್ ಇಂದ ಒಂದು ಮಧುರವಾದ ಸಂಗೀತ ಸರ್, ನಿಮ್ದ ಆರಂಭಿಸ್ಕೊಂಡು ಟೇಜ್ ಒಂದು ಸಂಗೀತವನ್ನು ಹಾಡ್ಬೇಕು.
Thank you, thank you. Okay, okay. ಓ ಮಲೆನಾಡಿನ ಮೈಸಿರಿ, ಹಿಂಗಾರದು ಜಾರಿದ ಹೂಗಳೇ, ನಿನ್ನಯಾಣೆಗೂ ನೀರಿಗೂ ಸಾಕ್ಷಿಗೂ ನಿನ್ನೆ ನಾ ಮೆಚ್ಚಿದ ಚೆಲುವೆಗೆ. ಓಕೆ.
ಸರ್, ಈಗ ನಿಮ್ಮ ಆಸನವನ್ನು ಸ್ವೀಕರಿಸಿ.
Okay, okay. ಎಲ್ಲೋ ಯಾರು ಆಡಿಯನ್ಸ್ ಕಾಣಕತ್ತಿಲ್ಲ, ಚೇರು ಇಲ್ಲ.
ಸರ್, ಅದ ನಿಮ್ಮ ಆಸನ ಪಕ್ಕದ ಮನೆ ಸರ್, ಅವ್ರು ಫೋನ್ ಹೋಗ್ಯಾರ
ಅವ್ವ.
ಸರ್. ಅಲ್ಲೇ ಯಾವ್ದಾರ ಮುಂದೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ರಿ. ಒಂದು ದಿವ್ಸ ಮತ್ತೆ ನಾಳೆ ನಾಳೆ ಸರ್. ಅದು ಆರ್ಡರ್ ಮಾಡೀವಿ ಸರ್, ಬಂದಿಲ್ಲ ಅದು. ಅದಕ್ಕೆ ಇದೊಂದು ಸರ್, ಇದನ್ನು ಅಡ್ಜಸ್ಟ್ ಮಾಡ್ಕೊರಿ.
ಏನು ಹೋಗಿ ಹೋಗಿ ಮೂಲ್ಯಾಗ ಕುಂದ್ರನ್ನ. ಅದಕ್ಕೆ ಬಂದಿವೋ ಯಪ್ಪ.
ಈಗ ಫಸ್ಟ್ ಕಂಟೆಸ್ಟೆಂಟ್ ನ ಬರ್ಮಾಡ್ಕೊಳ್ಳೋಣ, ರೌಡಿ ರಂಗಣ್ಣ. ಬನ್ನಿ ಸರ್, ಮತ್ತೆ ನಿಮ್ಗೆ ಟಪಾನ್ ಟಪ್ ಸಂಗೀತ ಸೀಸನ್ 1ಗೆ ಸ್ವಾಗತ ಸುಸ್ವಾಗತ ಸರ್. ಏನ್ ಸರ್, ಈ ಸಲ ಬಹಳ ಸ್ವರ ಬಿಟ್ಟಿದ್ದೀರಲ್ಲ?
ಡಯಟ್ ಮಾಡತ್ತಾನೆ.
ಡಯಟ್ ಮಾಡತ್ತೀರ ಸರ್?
ಹ್ಮ್.
ಮೊದಲು ಏನ ರೌಂಡ್ 2 ಸೆಲೆಕ್ಷನ್ ಆಗಿದ್ದೀರಾ ಸರ್? ಸೆಲೆಕ್ಷನ್ ಆಗಿ ರೌಂಡ್ 2 ಬಂದಿದ್ದೀರಿ ಸರ್. ಈಗ ಯಾವ ಸಾಂಗ್ ಹಾಡ್ತೀರ ಅಂತ ಹೇಳ್ಬೋದಾ ಸರ್?
ನಾನೆಲ್ಲ ಹಾಡ್ತೇನೆ ಈಗ. ಯಾವ ಹಾಡ? ಹಾ, ಈಗ ಹಾಡು ಹಾಡೋದು ನಾ ಈಗ.
ಹಚ್ಚಿಡಾದ್ರ ನೀನು ಕಡಿತೀನಿ ಬಡಿತೀನಿ ಅಂದಾನು. ಇವತ್ತೇನ್ರ ಇವನ್ ಹಾಡಾಕದು ಹಚ್ಚಿ ಗಿಚ್ಚಿರ ನನ್ನ ಜೀವನ ತಗೋತಾನೆ. ಮೈಕ್ ಚಾಲೂ ಐತೆ ಮತ್ತು ಇಲ್ಲ ಬಂದೈತಿ. ಏ, ನೀ ಸೆಲೆಕ್ಟ್ ಆಗಿ ನೀ ಹಾಡ್ದಂಗ ನೀನು ಓಕೆ ಮಾಡಬೇಕು.
ಹೆಂಗ ನಾವು ಮತ್ತ?
ಸರ್, ಸೂಪರ್ ಸರ್. ನೀವು ಹಾಡು ಹಾಡ್ದಾಗ ಮತ್ತೆ ಥರ್ಡ್ ರೌಂಡ್ ಸೆಲೆಕ್ಷನ್ ಆಗಿದ್ದೀರಾ ಸರ್. ಕಂಗ್ರಾಚುಲೇಷನ್ ಸರ್. ಏನ್ ಮೋಡಿ ಮಾಡಿದೀರಾ ಸರ್ ಜಡ್ಜಸ್ಗೆ ನೀವು! ಬರೀ ಹಾಡು ಹಾಡೋಲೇ ಸರ್, ನೀವ್ ಏನ್ ಹಾಡೋಲೇನೆ ಸೆಲೆಕ್ಟ್ ಆಗಿದ್ರಲ್ಲ ಸರ್. ಜಡ್ಜಸ್ ನಿಮ್ ನೋಡಿ ಮಾತಾಡೋರು ಬರೀ ಸೊನ್ನಿ ಮೇಲೆ ಹೇಳತ್ತಾರ ನೀವು ಸೆಲೆಕ್ಷನ್ ಆಗಿದ್ದೀರಾ ಅಂತ. ಏನ್ ಮೋಡಿ ಅಂತ ಹೇಳ್ಬೋದಾ ಸರ್?
ನಾ ಅಂದ್ರೆ ಏನಂತ ತಿಳಿದಿ? ಅದು ನನ್ನ ಕ್ರೇಜ.
ಸರ್, ನೀವು ಥರ್ಡ್ ರೌಂಡ್ ಸೆಲೆಕ್ಷನ್ ಆಗಿದ್ದೀರಾ ಸರ್. ನಿಮ್ಮ ಆಸನವನ್ನು ಸ್ವೀಕರಿಸಬೇಕು.
ಹಾ, ಹಾಗೆ ನಾ ಗೊತ್ತೈತಿ, ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಷನ್ ಹಾಕೇನೆ.
ಓಕೆ ಸರ್, ನಿಮ್ಮ ಕಾನ್ಫಿಡೆನ್ಸ್ಗೆ ನಮ್ಮ ಮೆಚ್ಚಿನ ನಾನು ಸರ್.
ಹಾ.
ಈಗ ನೆಕ್ಸ್ಟ್ ಕಂಟೆಸ್ಟೆಂಟ್ ನ ಬರ್ಮಾಡ್ಕೊಳ್ಳೋಣ, ಜಿಮ್ ಬಾಂಬೆ ಜಗ್ಗಿ. ಈಗ ಅವ್ರನ್ನ ಬರ್ಮಾಡ್ಕೊಳ್ಳೋಣ, ಜಿಮ್ ಬಾಂಬೆ ಜಗ್ಗಿ. ಈಗ ಅವರು ಸ್ಟೇಜ್ ಸ್ವೀಕರಿಸುತ್ತಾರೆ. ಬರಬೇಕು ಜಗ್ಗಿ ಅವರು. ಜಿಂಬಾಂಬೆ ಜಗ್ಗಿ ಅವರಿಗೆ ಸ್ವಾಗತ, ಸುಸ್ವಾಗತ. ಟಪಾನ್ ಟಪ್ ಸಂಗೀತ ಸೀಸನ್ 1 ರೌಂಡ್ ರಲ್ಲಿ ಸೆಲೆಕ್ಟ್, ರೌಂಡ್ 1 ರಲ್ಲಿ ಸೆಲೆಕ್ಟ್ ಆಗಿ ರೌಂಡ್ 2ಗೆ ಆಗಮಿಸಿದ್ದೀರಾ. ಈಗ ನೀವು ಯಾವ ಹಾಡು ಹಾಡ್ತಿದ್ದೀರಾ ಅಂತ ಹೇಳ್ಬೋದಾ ಸರ್?
ಹೇಳ್ತೀವಿ, ಹಾಡು ಹಾಡ್ತೀವಿ. Okay, I can handle it.
Okay sir, ಈ ಸ್ಟೇಜ್ ಅನ್ನ ನಿಮ್ದಾಗಿಸ್ಕೊಳ್ಳಿ.
Thank you.
हमारे पाप के, हमारे पाप के, कूद कूद कूद, हमारे पाप के, हमारे कूद कूद कूद.
ಯಪ್ಪ, ಏನು ಹಾಡು ಹಾಡಿದ್ರು ಮರ! ಇವು ಏನು ಹಾಡ್ಯಾನ ಅನ್ನೋದು ನನಗೆ ತಿಳಿಯಾಕತ್ತಿಲ್ಲ. ಮೊನ್ನೆ ನೋಡಿದ್ರ ಹಂಗೆ ಹಾಡಿದ, ಇನ್ನೂ ಮಟಾನು ಅದನ್ನ ತಿಳಿಯಾಕ ಕುಂತತಿ. ಇವಾಗ ನೋಡಿದ್ರೆ ಹಿಂಗೆ ಹಾಡಿದ. ಈ ಆಂಕರ್ ಒಬ್ಬ ಎಲ್ಲಿ ಹೋದು ಮಾರಾಯ? ನನಗರ ಈ ಹಾಡು ಅರ್ಥ ಆಗಕತ್ತಿಲ್ಲ, ಬಿಡಾತಿಲ್ಲ. ಏ, ಆಂಕರ್ ಕರೆಸ್ರಿ ಮಾರಾಯ. ಎಲ್ಲಿ ಅವ್ನು ಬೆಗ್ಗಿಡ ಅವ್ನು ಕರ್ಕೊಂಬಂದಾನು ಮಾರಾಯ. ಇವನ್ ಭಾಷೆನು, ಇವನ್ ಹಾಡು, ಬಬ್ಬಾ. ಯಾಂಕರ್ ಎಲ್ಲಿದಿ? ಬಾ ಓ ಮಾರಾಯ.
ಸರ್, ಸರ್, ಏನಾಯ್ತು ಸರ್? ಏನಾಯ್ತು?
ಯಾಮ ಏನ್ ಹಾಡಕತ್ತ ನನಗಂತೂ ತಿಳಿಯುವಾಗ, ನಿನಗೆಲ್ಲ ತಿಳಿತೈತೆ, ಕೇಳ್ಯಾರ ಕೇಳು ಮಾರಾಯ.
ಸರ್, ನೀವೇನು ಹಾಡು ಹಾಡತ್ತೀರ ಅಂತೇಳಿ ನಮ್ಮ ಜಡ್ಜಸ್ ತಿಳಿಯಾತಿಲ್ಲ ಸರ್. ಏನ್ ಹಾಡು ಹಾಡತ್ತೀರಿ ನೀವು?
ಸರ್, ಅವರು ಈ ಕಡೆ ಇದ್ದಾರೆ, ನಮ್ಮ ಕಡೆ ಬಂದಿಲ್ಲ. ನಮ್ಮ ಕಡೆ ಎಲ್ಲ ಹೀಗೆ ಹಾಡಾಡ್ತಾರೆ.
ಹೌದಾ ಹೌದಾ ಸರ್? ನೀವು ಅಲ್ಲೆಲ್ಲ ಅಡ್ಡಾಡಿ ಆಡಿಷನ್ ಇದನ್ ಕೊಟ್ಟು ಬಂದಿರಲ್ಲ ಪ್ರೋಗ್ರಾಮ್ಗೆ, ನಿಮ್ಗೆ ಗೊತ್ತಿಲ್ವಾ ಇದು ಸಾಂಗ್?
ಯಪ್ಪ, ನಾನು ಅಂತ ಹಾಡು ಕೇಳಿನೂ ಇಲ್ಲ, ಮುಂದೆ ಕೇಳ್ತಾನೆ ಇಲ್ಲ, ಗೊತ್ತೂ ಇಲ್ಲ. ಎಂತೆಂಥ ಪ್ರತಿಭೆಗಳು ಹುಟ್ಟಾಕತ್ರು ಏನು. ಹೋಗ್ಲಿ, ಅವ್ ಹಾಡಿದ್ದ ಅವಂಗರ ತಿಳಿದತನೇ ಕೇಳ.
ಸರ್, ನೀವು ಯಾವ ಹಾಡು ಹಾಡಿದ್ರಿ ಅಂತ ಹೇಳ್ಬೋದಾ ಸರ್?
हमारे पाप में हमारे कूद कूद कूद.
ಮತ್ತ ಅದನ್ನ ಅಂತಾನಲ್ಲೋ ಇವ. ಹೋಗ್ಲಿ, ಸೆಲೆಕ್ಷನ್ ಆಗ್ಯಾನ ಅಂತ ಹೇಳು. ಆಯ್ತಪ್ಪ.
ಸೆಲೆಕ್ಷನ್ ಇವ್ರಿಗೆ ಥರ್ಡ್ ರೌಂಡಿಗೆ ಸೆಲೆಕ್ಷನ್ ಮಾಡಿದ್ದಾರೆ.
ಹಾ, ಥರ್ಡ್ ರೌಂಡಿಗೆ ತಗೊಂಡು ಹೋಗ್ಬಿಡಪ್ಪ.
ಕಂಗ್ರಾಚುಲೇಷನ್ ಜಿಂಬಾಬ್ವೆ ಜಗ್ಗಿ ಅವರೇ, ನೀವು ಥರ್ಡ್ ರೌಂಡಿಗೆ ಸೆಲೆಕ್ಟ್ ಆಗಿದ್ದೀರಾ.
Thank you, thank you, thank you.
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ನಮ್ಮ ಸಾಂಗೇ ಹಂಗಿದೆ ಸರ್.
ಓಕೆ ಸರ್, ಓಕೆ, ನಿಮ್ಮ ಆಸನವನ್ನು ಸ್ವೀಕರಿಸಬಹುದು ಸರ್.
ಹೆಂಗ್ ಮತ್ ನಮ್ಮ ಸಾಂಗ್?
ಏ ಬಾರಿ ಸರ್, ಬಾರಿ.
ಎಲ್ಲಿಂದ ಕರ್ಸಿದಾರ ಜಡ್ಜಸ್ನವ್ರನ್ನ? ನೆಕ್ಸ್ಟ್ ಟೈಮ್ ಬೇರೆದವ್ರನ್ನ ಕರ್ಸ್ರಿ.
ಲೋ ಬಜೆಟ್ ಅಲ್ಲಿ ಅವರೇ ಸಿಕ್ಕಿದ್ರು ಸರ್, ಹಂಗೆಲ್ಲ ಮಾತಾಡ್ಬಾರ್ದು.
ಏನ್ರಿ ನೀವು?
Low budget sir, low budget. ಕಾರಣಾಂತರಗಳಿಂದ ನಮ್ಮ ನೆಕ್ಸ್ಟ್ ಕಂಟೆಸ್ಟೆಂಟ್ ಆದಂತ ನವೀನ್ ಕುಮಾರ್ ಅವರು ಬರಕಾಗಿಲ್ಲ. ಅವ್ರಿಗೆ ನಮ್ಮ ಜಡ್ಜಸ್ ಅವರು ಎಲ್ಲ ತೀರ್ಮಾನ ಮಾಡಿ ನೆಕ್ಸ್ಟ್ ರೌಂಡಿಗೆ ಬೈ ಕೊಟ್ಟಾರ. ಈಗ ಟಪಾನ ಟಪ್ ಸಂಗೀತ ಸೀಸನ್ 1 ಇವತ್ತಿನ ಸೆಕೆಂಡ್ ರೌಂಡ್ ಕ್ಲೋಸ್ ಆಗಿದೆ. ಸ್ಪಾನ್ಸರ್ಡ್ ಬೈ ಗುಟ್ಕಾ, ತಂಬಾಕು, ಎಣ್ಣೆ. ತಿನ್ರಿ, ಹಾಳಾಗ್ಲಿ, ಲಗು ಲಗು ಸಾಯ್ಲಿ. ಇನ್ನು ಈ ಸೀಸನ್ ಸೆಕೆಂಡ್ ರೌಂಡ್ ಮುಗಿದಿದೆ. ಥರ್ಡ್ ರೌಂಡ್ ಸ್ಟಾರ್ಟ್ ಆಗೋ ಮಟ ಇವತ್ತಿನ ರಾತ್ರಿ ಇದನ್ನ ಕ್ಲೋಸ್ ಮಾಡಿ ಊಟ ಮಾಡಲಿ, ಮಕ್ಕೊಳ್ಳಿ. ಓಕೆ, ಬಾಯ್ ಬಾಯ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.